ಸುಮನಸಃ ಸರ್ವಾರ್ಥಾನಾಮುಪಕ್ರಮೇ ಯನ್ನತ್ವಾ ಕೃತಕೃತ್ಯಾಃ ಸ್ಯುಃ ತನ್ನಮಾಮಿ ಗಜಾನನಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ವಂದೇ ಮಾತರಮಂಬಿಕಾಂ ಭಗವತೀಂ ವಾಣೀರಮೋಮಾತ್ಮಿಕಾಂ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕೈವಲ್ಯನಾಥಪ್ರಿಯಾಂ ವೇದಾಂತಪ್ರತಿಪಾದ್ಯಮಾನವಿಭವಾಂ ವಿದ್ವನ್ಮನೋರಂಜಿನೀಂ ಶ್ರೀಚಕ್ರಾಂಚಿತರತ್ನಪೀಠನಿಲಯಾಂ ಶ್ರೀರಾಜರಾಜೇಶ್ವರೀಂ ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಶ್ರೀ ಸಿದ್ಧಿವಿನಾಯಕ ಸ್ವಾಮಿಯ ಸನ್ನಿಧಿಯಲ್ಲಿ ಸೇರಿರುವ ಎಲ್ಲ ಭಕ್ತ ಮಹಾಜನರೇ, ಮಾತೆಯರೇ, ದೇವಸ್ಥಾನವನ್ನು ಅನೇಕ ಪೀಳಿಗೆಯಿಂದ ಅನೇಕ ತಲೆಮಾರಿನಿಂದ ನಡೆಸ್ಕೊಂಡು ಬರ್ತಾ ಇರುವ ಅರ್ಚಕರಾಗಿರುವ ಪರಿವಾರ ಸಮೇತ ಶ್ರೀ ಬಾಲಚಂದ್ರ ಭಟ್ರವರೇ, ಈ ಕಾರ್ಯಕ್ರಮಕ್ಕೆ ಅನೇಕ ರೀತಿಯ ಸಹಕಾರವನ್ನು ಮೊದಲಿಂದಲೂ ಕೊಡ್ತಾ ಬಂದಿರುವ ಎಲ್ ಟಿ ಹೆಗ್ಡೆಯವರೇ, ಈ ಭಾಗದ ಸುದೀರ್ಘಕಾಲದ ನೇತಾರರಾಗಿರುವ ಅಪ್ಪಣ್ಣ ಹೆಗಡೆಯವರೇ, ಸೇರಿರುವ ಎಲ್ಲ ಬಂಧು ಭಗಿನಿಯರೇ, ದೇವರ ನೂತನ ದೇವಾಲಯ ನಿರ್ಮಾಣ ಆಗಿ ದೇವರಿಗೆ ಅರ್ಪಣೆಯಾಗಿ ದೇವರ ಪುನಃ ಪ್ರತಿಷ್ಠಾಪನೆ ನಡೆದಿದೆ. ಹಾಗೂ ನಿನ್ನೆಯಿಂದ ಆರಂಭಗೊಂಡು ಬಹುಶಃ ಐದು ದಿನಗಳ ಕಾಲ ಅನೇಕ ಕಾರ್ಯಕ್ರಮಗಳು, ಬ್ರಹ್ಮ ಕಲಶೋತ್ಸವ, ಪ್ರತಿದಿನವೂ ಅಭಿಷೇಕಗಳು ನಡೀತಾ ಇವೆ. ಇಂತಹ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಭೇಟಿ ಕೊಡುವಂಥ ಒಂದು ಅವಕಾಶ ಸಿಕ್ಕಿದ್ರ ಬಗ್ಗೆ ಬಹಳ ಸಂತೋಷ. ಯಾಕಂದರೆ ಪ್ರಾಚೀನವಾದ ಒಂದು ದೇವರ ಸಾನ್ನಿಧ್ಯ ಮುಂದೆ ನಿಂತು ಪ್ರಾರ್ಥನೆ ಮಾಡಿಕೊಂಡ್ರೆ ಮನಸ್ಸಿಗೆ ಒಂದು ರೀತಿ ಆನಂದ ಆಗ್ತದೆ, ದೇವರ ಪ್ರಸಾದ ಕೊಡ್ತಾನೆ. ಇದನ್ನೆಲ್ಲ ನೋಡಿದಾಗ ಮನಸ್ಸಿಗೆ ಆಗ್ತಕ್ಕಂಥ ಸಮಾಧಾನ ಅದು ಇನ್ನೆಲ್ಲೂ ಆಗೋದಿಲ್ಲ.
ದೇವರ ಮುಂದೆ ಮುಂದೆ ನಿಂತಾಗ ಸಮಾಧಾನ ಆಗುವುದು ದೇವರ ಸಾನ್ನಿಧ್ಯದ ಮೊದಲ ಲಕ್ಷಣ. ಒಂದು ರೀತಿಯ ಆನಂದ, ಒಂದು ರೀತಿಯ ಶಾಂತಿ ಅನುಭವ ಆಗ್ತದೆ ನೋಡಿ ಯಾವ ದೇವರ ಮುಂದೆ, ಅಲ್ಲಿ ದೇವರ ಸಾನ್ನಿಧ್ಯ ಇದೆ ಅಂತ ಸಹಜವಾಗಿ ಆಗ್ಬೇಕಾದು. ಆ ರೀತಿಯ ದೇವರ ಸಾನ್ನಿಧ್ಯ ಉಂಟಾಗುವುದಕ್ಕೋಸ್ಕರವೇ ಶಾಸ್ತ್ರೋಕ್ತ ಕ್ರಮದಂತೆ ಮಂದಿರ ನಿರ್ಮಾಣ ಮಾಡ್ತಾರೆ. ಶಾಸ್ತ್ರಗಳೆಲ್ಲ ಯಾಕೆ ಬಂದಿದ್ದಾವೆ ಅಂತಂದರೆ ನಮ್ಮ ಮನಸ್ಸನ್ನು ದೇವರ ಕಡೆ ಅಭಿಮುಖಗೊಳಿಸುವುದಕ್ಕೋಸ್ಕರವೇ ಬಂದಿದ್ದಾವೆ. ದೇವಮಂದಿರ ಭಜನೆ ಪೂಜೆ ಪ್ರಸಾದಗಳು, ಮನಸ್ಸಿನುದ್ಧಾರ ಜೀವನದ ಅಲಂಕಾರ, ಭಾವವು ಕ್ಷುಲ್ಲ ಜಗದಂ ಬಿಡಿಸಿ ಮೇಲೆ ಕೊಯ್ಯುವುದು ಆವುದಾದೊಡಂ ಒಳಿತು ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಹೇಳ್ತಾರೆ. ಅವು ಮನಸ್ಸಿನ ಉದ್ಧಾರ, ಅದಕ್ಕೋಸ್ಕರ ಬಂದಿವೆ. ಮನಸ್ಸಿನ ಉದ್ಧಾರ ಅಂದರೆ ಕ್ಷುಲ್ಲಕ ವಿಷಯಗಳಲ್ಲಿ ಓಡಾಡ್ತಾ ಇರೋ ಮನಸ್ಸನ್ನು ಉದಾತ್ತ ವಿಷಯಗಳಿಗೆ ಮೇಲಕ್ಕೆ ಏರಿಸಬೇಕು. ಯಾವುದೋ ರಾಗದ್ವೇಷಗಳು, ಬೇಸರ, ದುಃಖ ಇತ್ಯಾದಿಗಳ ಓಡಾಡ್ತಾ ಇರುವಂತಹ ಮನಸ್ಸನ್ನು ಅವುಗಳಿಂದ ಹೊರಗೆ ತಂದು ಒಂದು ಶಾಂತವಾದ ಭಾವದಲ್ಲಿ ನಿಲ್ಲುವಂತೆ ಮಾಡಬೇಕು ಅಂತಂದರೆ ಅದಕ್ಕೆ ದೇವಸ್ಥಾನಗಳೇ ಬೇಕು. ಮತ್ತು ಆ ದೇವಸ್ಥಾನಗಳಲ್ಲಿ ಶಾಸ್ತ್ರೋಕ್ತವಾದ ಕ್ರಮದಂತೆ ಪ್ರಾಕಾರ, ಆಲಯ, ಗರ್ಭಗೇಹ, ದೇವರ ಪ್ರತಿಷ್ಠಾಪನೆ ಎಲ್ಲ ಆಗಬೇಕು. ಎಷ್ಟೇ ನಾಸ್ತಿಕನಾಗಿದ್ದರೂ ಅಥವಾ ಎಷ್ಟೇ ಸಾಂಸಾರಿಕ ಭಾವದಲ್ಲೇ ಮುಳುಕೊಂಡಿದ್ದವನಾಗಿದ್ದಿದ್ದರೂ ಒಂದೊಂದು ಸ್ವಲ್ಪ ಹೊತ್ತಾದರೂ ಎತ್ತಿ ಉದಾತ್ತ ಭಾವಗಳಿಗೆ ತರಬೇಕು. ಆ ಕೆಲಸಕ್ಕೋಸ್ಕರವೇ ದೇವಸ್ಥಾನ ಇರೋದು ಮತ್ತು ಅದು ಸರಿಯಾಗಿ ಆಗೋದಕ್ಕೋಸ್ಕರವೇ ಇಷ್ಟೆಲ್ಲ ಶಿಲ್ಪಶಾಸ್ತ್ರ, ವಾಸ್ತುಶಾಸ್ತ್ರ, ಹಾಗೆ ಆಗಮಶಾಸ್ತ್ರ ಮುಂತಾದವುಗಳೆಲ್ಲ ಇರೋದು ಅದಕ್ಕೋಸ್ಕರವೇ. ಇಲ್ಲಿ ಅಂಥ ಒಂದು ಪ್ರಾಚೀನ ಸಾನ್ನಿಧ್ಯ ಇರೋದ್ರಿಂದ ದೇವರ ಮುಂದೆ ಬಂದು ನಿಂತು ಒಂದು ಸ್ವಲ್ಪ ಹೊತ್ತು ಅರ್ಚಕರ ಅಷ್ಟೋತ್ತರ ಹೇಳ್ತಂಕ ನಿಂತು ದೇವರ ಧ್ಯಾನ ಮಾಡ್ತಾ ಇರ್ಬೇಕಲ್ಲ, ಆವಾಗ ಭಾಳ ಆನಂದವಾಗ್ತದೆ. ಇಲ್ಲಿ ನಾವು ಹತ್ತಾರು ಸಲ ಬಂದಿದ್ದೇವೆ, ಒಂದೊಂದು ಸಲ ಬಂದಾಗಲೂ ಅದೇ ಆನಂದದ ಅನುಭವ, ಇವತ್ತೂ ಅದೇ ಆನಂದದ ಅನುಭವ. ಆದ್ದರಿಂದ ದೇವರ ಸಾನ್ನಿಧ್ಯ ಪುನಃ ಏರ್ಪಟ್ಟೆ ಅಂತ ಹೇಳಲಿಕ್ಕೆ ಯಾವುದೇ ಸಂಶಯ ಕಾಣೋದಿಲ್ಲ. ಇಲ್ಲಿಯ ಕ್ಷೇತ್ರದ ವಿಶೇಷ ದ್ವಿಭುಜ ಗಣಪತಿ.
ಗಣಪತಿಯ ಶ್ಲೋಕಗಳಲ್ಲಿ ಉಪನಿಷತ್ನಲ್ಲಿ ಎಲ್ಲ ಬರೋದು ಅವನು ಚತುರ್ಭುಜ ಎಂಬುದಾಗಿ. ಏಕದಂತಂ ಚತುರ್ಹಸ್ತಂ ಪಾಶಭಂಕುಶಧಾರಣಂ ಅಂತ ಉಪನಿಷತ್ ಹೇಳ್ತದೆ. ಧ್ಯಾನ ಶ್ಲೋಕಗಳು ಕೂಡ ಹಾಗೆ ಹೇಳ್ತವೆ. ದ್ವಿಭುಜ ಗಣಪತಿ ಇಲ್ಲಿ ಉಂಟು, ಹಾಗೆ ಮುಂದೆ ಹೋದರೆ ಇಡುಗುಂಜಿಯಲ್ಲಿ ಉಂಟು. ಇನ್ನೆಲ್ಲಾದರೂ ಇದೆ ನಮಗೆ ಗೊತ್ತಿಲ್ಲ, ನಮ್ಮಲ್ಲಿ ಉಂಟು. ಸ್ವರ್ಣವಲ್ಲಿ ಮಠದಲ್ಲಿ ದ್ವಿಭುಜ ಗಣಪತಿನೇ, ರತ್ನಗರ್ಭ ಗಣಪತಿ ಅಂತ ಅದ್ರ ಹೆಸರು. ಈ ಗುರು ಪರಂಪರೆಯ ಆರಂಭದಿಂದಲೂ ಅವರ ಆ ರತ್ನಗರ್ಭ ಗಣಪತಿಯ ಹೆಸರು ಉಲ್ಲೇಖ ಆಗ್ತಾ ಇರ್ತದೆ. ಮಠದ ಚರಿತ್ರೆ ಉದ್ದಕ್ಕೂ ರತ್ನಗರ್ಭ ಗಣಪತಿಯ ಸಂಬಂಧ ಇದೆ. ಮತ್ತೆಲ್ಲೂ ಹಾಗೆ ನೋಡಿದ ನೆನಪು ಕಾಣೋದಿಲ್ಲ, ಪ್ರಾಚೀನ ದೇವಸ್ಥಾನಗಳು ನೋಡಿದ ನೆನಪು ಕಾಣೋದಿಲ್ಲ. ಕಲಿಯುಗದಲ್ಲಿ ದ್ವಿಭುಜ ಗಣಪತಿ ಹೆಚ್ಚು ಪ್ರಶಸ್ತ ಎಂಬುದಾಗಿ ಹೇಳ್ತಾರೆ. ಪೂಜೆ ಮಾಡಬೇಕಾದ್ರೆ ಚತುರ್ಭುಜಾಯನವ ಅಂತ ಹೇಳ್ತೀವಿ, ಚತುರ್ಹಸ್ತಮ್ ಅಂತ ಹೇಳ್ತೀವಿ. ಎದುರಿಗೆ ಕಾಣ್ತಾ ಇದ್ದ ಎರಡೇ ಭುಜ ಅಲ್ವಾ, ಹೆಂಗೆ ನಮ್ಮ ಮನಸ್ಸನ್ನು ಹೊಂದಿಸ್ಕೊಳ್ಳೋದು? ಅದಕ್ಕೊಂದು ಉತ್ತರ ಇದೆ. ದೇವರ ಆಕಾರ ಅಲ್ಲಿ ಮೂರ್ತಿ ರೂಪದಲ್ಲಿ ಯಾವುದೇ ರೀತಿಯಲ್ಲಿ ಇದ್ದರೂ ಅವೆಲ್ಲವೂ ಇದೆ. ಒಂದು ಉದಾಹರಣೆಗೆ ಲಿಂಗ. ಲಿಂಗದಲ್ಲಿ ಶಿವನನ್ನು ಆವಾಹನೆ ಮಾಡ್ತೀವಿ, ಪ್ರತಿಷ್ಠಾ ವಿಧಾನವನ್ನು ಮಾಡ್ತೀವಿ. ಆಗ ಅಲ್ಲಿ ಆ ಲಿಂಗದಲ್ಲಿಯೇ ಕಾಲು, ಕೈ, ತಲೆ, ಮೂಗು, ಬಾಯಿ ಎಲ್ಲವನ್ನು ಕಲ್ಪನೆ ಮಾಡ್ತಾರೆ. ನ್ಯಾಸ ಮಾಡಬೇಕಾದ್ರೆ ಅವೆಲ್ಲವನ್ನು ಮಾಡ್ತಾರೆ. ಹಾಗೆಯೇ ಅವೆಲ್ಲವೂ ಇದೆ ಅಂತಲೇ ನಾವು ಚಿಂತನೆ ಮಾಡಬೇಕು, ಅವೆಲ್ಲವೂ ಇರ್ತವೆ. ಭಗವಂತನ ಒಂದು ವಿಶೇಷ ಸ್ವರೂಪ ಏನು ಅಂತಂದರೆ, ಅವನು ಎಲ್ಲವನ್ನು ತನ್ನಲ್ಲಿ ಉಪಸಂಹಾರ ಮಾಡಿಕೊಳ್ತಾನೆ, ಬೇಕಾದಾಗ ಅವುಗಳನ್ನ ವ್ಯಕ್ತಗೊಳಿಸ್ತಾನೆ. ಉಪಸಂಹಾರ ಮಾಡೋದು ತಾನೊಳಗೆ ಸೇರಿಸ್ಕೊಳ್ಳೋದು. ಆದ್ದರಿಂದ ದ್ವಿಭುಜ ಗಣಪತಿ ಇದ್ದರೂ ಕೂಡ ಅಲ್ಲಿ ಇನ್ನೆರಡು ಭುಜಗಳು ಹಿನ್ನೆಲೆಯಲ್ಲಿ ಸೇರಿಕೊಂಡಿವೆ ಅಂತಲೇ ನಾವು ಚಿಂತನೆ ಮಾಡಬೇಕು. ಹಾಗೆ ಶಾಸ್ತ್ರಗಳು ಹೇಳ್ತವೆ. ಅದರಿಂದ ಅವು ಕಾಣದೇ ಇದ್ದರೂ ಕೂಡ ಅವುಗಳು ಇವೆ. ಭಗವಂತನ ಮೂಲ ಸ್ವರೂಪಕ್ಕೆ ಹೆಚ್ಚು ಹೆಚ್ಚು ಹತ್ತಿರ ಹೋದಂತೆಯೇ ಬಾಹ್ಯ ಆಕಾರಗಳು ಕಡಿಮೆ ಆಗ್ತಾ ಹೋಗ್ತವೆ. ಇದೊಂದು ಬಹಳ ವಿಶೇಷ. ಆದ್ದರಿಂದಲೇ ಅತ್ಯಂತ ಸಾಮಾನ್ಯ ಭಕ್ತರಿಗೆ ದೇವರು ಬಹುಭುಜದಲ್ಲಿ ತೋರಿಸ್ಕೊಳ್ತಾನೆ. ಅತ್ಯಂತ ಮೇಲ್ಮಟ್ಟಕ್ಕೆ ಹೋದಂತಹ ಸಾಧಕರಿಗೆ ಅವನು ಆಯುಧಗಳು ಕಡಿಮೆ ಹಿಡ್ಕೊಂಡು ಬಂದು ದರ್ಶನ ಕೊಡ್ತಾನೆ, ದ್ವಿಭುಜ ದರ್ಶನ ಕೊಡ್ತಾನೆ. ಆ ಅರ್ಥದಲ್ಲಿ ನೋಡಿದರೆ ದ್ವಿಭುಜದಲ್ಲಿ ಅವನ ಪೂಜೆ ಮಾಡೋದು ಒಂದು ರೀತಿಯಲ್ಲಿ ಶ್ರೇಷ್ಠ. ಬಹುಶಃ ಅದೇ ಕಾರಣದಿಂದಲೇ ದ್ವಿಭುಜ ಗಣಪತಿ ಕಲಿಯುಗದಲ್ಲಿ ಶ್ರೇಷ್ಠ ಎಂಬ ಒಂದು ಪ್ರಸಿದ್ಧಿ ಬಂದಿರಬಹುದು.
ಅಂಥ ಒಂದು ಪ್ರಾಚೀನವಾದಂಥ ಕ್ಷೇತ್ರ ಹಿಂದೆ ನಾವೆಲ್ಲರೂ ನೋಡಿದಂತೆ ದಿವಂಗತ ರಾಮಚಂದ್ರ ಭಟ್ರು ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದರು. ಅವರ ಆಶಯದಂತೆ ಅವರ ಸುಪುತ್ರರಾದ ಬಾಲಚಂದ್ರ ಭಟ್ರು ಮತ್ತು ಶರಣಕುರ ಕುಮಾರ್ ಭಟ್ರವರು ದೇವಸ್ಥಾನವನ್ನು ಈಗ ಪುನಃ ನಿರ್ಮಾಣ ಮಾಡಿ ಅತ್ಯಂತ ಸುಂದರವಾಗಿ ಲೋಕಾರ್ಪಣೆ ಮಾಡಿದ್ದಾರೆ. ಮತ್ತು ನಮಗೆಲ್ಲರೂ ಸಂತೋಷ ಆಗುವಂತಂದರೆ ದೇವರನ್ನು ಇನ್ನಷ್ಟು ಎತ್ತರಕ್ಕೆ ಎತ್ತಿದ್ದಾರೆ, ಅಂದರೆ ದೇವಸ್ಥಾನವನ್ನು ಎತ್ತರಕ್ಕೆ ಎತ್ತರಿಸಿದ್ದಾರೆ. ದೇವರ ಪ್ರಸಿದ್ಧಿ ಇನ್ನಷ್ಟು ಜಾಸ್ತಿ ಆಗ್ತದೆ, ಇನ್ನಷ್ಟು ಜನಗಳಿಗೆ ಇಲ್ಲಿ ಬರುವ ಪ್ರೇರಣೆ ಆಗ್ತದೆ. ಆದ್ದರಿಂದ ಅವರ ಕಾಲದಲ್ಲಿ ತಂದೆಯ ಸಂಕಲ್ಪ ಈಡೇರುವ ಹಂಗೆ ಆದದ್ದು ಮತ್ತು ದೇವಸ್ಥಾನ ಇನ್ನು ಎತ್ತರಕ್ಕೆ ಬೆಳೀತಾ ಇದ್ದದ್ದು ನಮ್ಮಂಥವರಿಗೆಲ್ಲ ಬಹಳ ಸಂತೋಷದ ಒಂದು ಸಂಗತಿ. ಕೇರಳ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ, ಶಾಸ್ತ್ರೋಕ್ತವಾದ ಕ್ರಮದಂತೆ ನಿರ್ಮಾಣ ಮಾಡಿದ್ದಾರೆ. ಒಂದು ಸ್ವಲ್ಪ ಕೇರಳದ ಪದ್ಧತಿಯಲ್ಲಿ ಶಾಸ್ತ್ರೋಕ್ತ ಕ್ರಮಗಳು ಸ್ವಲ್ಪ ಹೆಚ್ಚು ಬಿಗಿಯಾಗಿದ್ದಾವೆ, ಆದರೂ ಅದನ್ನೆಲ್ಲ ಸಾಕಷ್ಟು ಮಟ್ಟಿಗೆ ಪಾಲನೆ ಮಾಡಿದ ಹಂಗೆ ಕಾಣಿಸ್ತದೆ. ಅದರಿಂದ ದೇವಸ್ಥಾನ ಇನ್ನು ಎತ್ತರಕ್ಕೆ ಬರ್ತಾ ಇದೆಯಲ್ಲ ಅಂಥೇಳಿ ಭಾಳ ಸಂತೋಷ. ಕಲಿಯುಗದಲ್ಲಿ ನಾವೆಲ್ಲರೂ ಓಡ್ತಾ ಇದ್ದೀವಿ, ಎಲ್ಲರೂ ಓಡ್ತಾ ಇದ್ದೀವಿ. ಓಡದೆ ನಿಧಾನಕ್ಕೆ ಹೋಗೋರು ಯಾರೂ ಇಲ್ಲ. ಈಗ ವಿದ್ಯಾರ್ಥಿಗಳು ಪರೀಕ್ಷೆ ಅಂಕಗಳು ಅದರ ಮೇಲೆ ಅದರ ಹಿಂದೆ ಓಡಾಡ್ತಾ ಇದ್ ಓಡ್ತಾ ಇದ್ದಾರೆ. ಈಗ ಪರೀಕ್ಷೆ ನಡೀತಾ ಇದ್ದಾವೆ. ಉದ್ಯೋಗಸ್ಥರು ಅವರ ಉದ್ಯೋಗ, ಅವರಿಗಾಗಿರೋ ಸಾಲ, ಅದು ಪರಿಹಾರ ಮಾಡ್ಕೊಳ್ಳೋದು ಹೇಗೆ, ಹೆಚ್ಚಿಗೆ ಗಳಿಸೋದು ಹೇಗೆ, ಇದ್ರ ಮೇಲೆ ಓಡ್ತಾ ಇದ್ದಾರೆ. ನೌಕರಸ್ಥರು ಅವ್ರ ನೌಕರಿ ಹಿಡ್ಕೊಂಡು ಓಡ್ತಾ ಇದ್ದಾರೆ. ಒಟ್ಟು ಓಡದೆ ಇದ್ದವ್ರು ಯಾರಿಲ್ಲ, ನಿಧಾನಕ್ಕೆ ಹೋಗೋರು ಯಾರಿಲ್ಲ ಈ ಕಲಿಯುಗದಲ್ಲಿ. ಈ ಓಟದ ಮಧ್ಯದಲ್ಲಿ ನಮ್ಮ ಓಟಕ್ಕೆ ಶಕ್ತಿ ಕೊಡುವ ದೇವರು ಬೇಕು ನಮಗೆ. ಗಣಪತಿ ಅದನ್ನು ಮಾಡ್ತಾನೆ. ಆದ್ದರಿಂದನೇ ಕಲಿಯುಗದಲ್ಲಿ ಗಣಪತಿಗೆ ಹೆಚ್ಚು ಮಹತ್ವ. ಕಲಿಯುಗದಲ್ಲಿ ಗಣಪತಿ ಆರಾಧನೆ ಹೆಚ್ಚು ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಯಾಕಂತಂದರೆ ಅವರಿಗೆ ಮೊದಲೇ ಗೊತ್ತಾಗಿತ್ತು ಕಾಣ್ತೇವೆ, ಇವರು ತುಂಬ ಓಡೋರಾಗ್ತಾರೆ, ಅದರಿಂದ ಓಡೋದಕ್ಕೆ ಬಲ ಕೊಡಬೇಕು ಅಂಥೇಳಿ. ಆದರೆ ಬಂಧುಗಳ ನೆನಪಿನಲ್ಲಿ ಈ ಓಟದ ಆರಂಭದಲ್ಲಿ ಒಮ್ಮೆ ಗಣಪತಿಯ ಧ್ಯಾನ ಮಾಡಿ.
ಆಗ ನೀವು ಸುರಕ್ಷಿತವಾಗಿ ಹೋಗಿ ತಲುಪ್ತೀರಿ. ಗಣಪತಿ ಧ್ಯಾನ ಮಾಡುವ ರೂಢಿ ಒಂದನ್ನು ನೀವು ಗಟ್ಟಿ ಇಟ್ಕೊಂಡು ನಿಂತಂದ್ರೆ ನಿಮ್ಮ ಜೀವನದ ಆಕ್ಸಿಡೆಂಟನ್ನು ನೋಡಿದರೆ, ಇದು ನಾನು ಮಾತು ಕೊಡ್ತೇನೆ, ಭರವಸೆ ಕೊಡ್ತೇನೆ. ನಿಮ್ಮ ಮೋಟರ್ ಸೈಕಲ್ ಇರಲಿ, ನಿಮ್ಮ ಕಾರ್ ಇರಲಿ, ಯಾವುದೇ ವಾಹನ ಇರಲಿ, ಹೋಗಿ ಕೂತು ಚಾಲು ಮಾಡ್ತಾ ಇರಬೇಕಾದ್ರೇ ಒಂದು ಗಣಪತಿ ಶ್ಲೋಕ ಹೇಳ್ರಿ. ಗಣಪತಿ ಹನ್ನೆರಡು ನಾಮಗಳು, ಸುಮುಖಶ್ಚ ಏಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟಃ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನ. ಸಾಕು, ಹೊರಟೇ ಬಿಡಿ, ಇನ್ನು ಹೆಚ್ಚು ಕಾಯ್ಬೇಡ್ರಿ, ನಿಮಗೇನು ತೊಂದರೆ ಆಗೋದಿಲ್ಲ. ಯಾಕಂದರೆ ವಿಘ್ನ ನಿವಾರಕ ಅವನು. ನಿಮ್ಮ ಕೆಲಸವನ್ನು ವಿಘ್ನಗಳಿಲ್ಲದೆ ಪೂರ್ವ ಆಗೋದಕ್ಕೆ ಅವನ ಅನುಗ್ರಹ ನಿಮಗೆ ಸಿಗ್ತದೆ. ಇವತ್ತಿನ ಓಟದಲ್ಲಿ ತುಂಬ ಅಪಘಾತಗಳಾಗ್ತಾ ಇದ್ದಾವೆ. ಬರೀ ರಸ್ತೆ ಅಪಘಾತಗಳು ಮಾತ್ರ ಅಲ್ಲ, ರಸ್ತೆ ಅಪಘಾತಗಳು ಜೋರೇ ಇದೆ. ನಾನು ಹೇಳ್ತಾ ಇರೋದಷ್ಟು ಮಾತ್ರ ಅಲ್ಲ, ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಓಡಾಡ್ ಓಡ್ ಓಡ್ತಾ ಇದ್ದಾರಲ್ಲ, ಅಲ್ಲೂ ಅಪಘಾತಗಳಾಗ್ತಾ ಇದ್ದಾವೆ. ಹೇಗೆ ಅಂತಂದರೆ, ನಿರೀಕ್ಷಿತವಾದ ರೀತಿಯಲ್ಲಿ ಅಂಕಗಳು ಸಿಗದೇ ಇದ್ದರೆ ಪರೀಕ್ಷೆ ಮರುದಿನ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದು ನಾವು ಕಾಣ್ತಾ ಇದ್ದೀವಿ. ಪ್ರತಿ ವರ್ಷವೂ ಹತ್ತನೇ ತರಗತಿ ಪರೀಕ್ಷೆ ಅದರ ಫಲಿತಾಂಶ ಪ್ರಕಟ ಆಗ್ತಾ ಇರುವಂತೆಯೇ ಬೆಂಗಳೂರು ಪೊಲೀಸರಿಗೆ ಒಂದು ಹೊಸ ಸೂಚನೆ ಬರುತ್ತೆ, ಎಲ್ಲೆಲ್ಲಿ ಕೆರೆಗಳಿದ್ದಾವೆಲ್ಲ ಸ್ವಲ್ಪ ಗಟ್ಟಿಯಾಗಿ ಪಹರೆ ನಿಲ್ಲಬೇಕು ಅಂತೇಳಿ. ಅಲ್ಸೂರು ಕೆರೆ ಸುತ್ತಲೂ ಪೊಲೀಸ್ ನಿಲ್ತಾರೆ. ಯಾಕಂದರೆ ಅಲ್ಲಿ ಕೆಲವು ವರ್ಷಗಳ ಹಿಂದೆ ತನಕನೂ ಪ್ರತಿ ವರ್ಷವೂ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮುಗಿದ ನಂತರ ಒಂದಷ್ಟು ಆತ್ಮಹತ್ಯೆಗಳಾಗ್ತಾ ಇದ್ವು ಅಲ್ಲಿ. ಇದು ವಿದ್ಯಾರ್ಥಿಗಳಿಗೆ ಆಗ್ತಾ ಇರುವಂಥ ಅಪಘಾತ. ಅದೇ ಥರ ನೌಕರಸ್ಥರು ಮತ್ತು ಉದ್ಯೋಗಸ್ಥರಲ್ಲೂ ಕೂಡ ಆತ್ಮಹತ್ಯೆಗಳು ಜೋರಾಗ್ತವೆ. ಒಟ್ಟಾರೆ ಓಟದ ಓಘದಲ್ಲಿ ಅಪಘಾತಗಳು ಅಂದರೆ ಇವುಗಳೆಲ್ಲ. ಇವುಗಳು ಆಗಬಾರ್ದು ಅಂತಿದ್ದರೆ ಆಗ ನಾವು ಆ ಓಡುವ ಆರಂಭದಲ್ಲಿ ಆದರೂ ದೇವರ ಸ್ಮರಣೆಯನ್ನು ಮಾಡಿಕೊಳ್ಳೇಬೇಕು. ಮತ್ತೆ ಕೆಲಸ ಮಾಡ್ತಾ ಇರುವಾಗಲೂ ಅದೇ ಇದ್ದರೆ ಚೆನ್ನಾಗಿರ್ತದೆ. ಕನಿಷ್ಠ ಪಕ್ಷ ಆರಂಭದಲ್ಲಿ ಆದರೂ ಅವನ ಸ್ಮರಣೆ ಶ್ರದ್ಧೆಯಿಂದ ಆಗಬೇಕು. ಆಗ ನಾವು ಆಪತ್ತುಗಳನ್ನು ಗೆಲ್ತೀವಿ. ಗಣಪತಿಯ ಉಪಾಸನೆ ಈ ದೃಷ್ಟಿಯಿಂದ ಎಲ್ಲರಿಗೂ ಬಹಳ ಮಹತ್ವದ್ದು. ಕೊನೆಯದಾಗಿ ಎರಡು ಸಂಗತಿಗಳು ಈ ಸಂದರ್ಭದಲ್ಲಿ ನಾವೆಲ್ಲರೂ ಓಂ ನಮೋ ನಾರಾಯಣಾಯ. ಅವ್ರು ಯಾರು? ಓಂ ನಮೋ ನಾರಾಯಣಾಯ.
ಕೊನೆಯ ಸಂದ ಕೊನೆಯದಾಗಿ ಎರಡು ಸಂಗತಿಗಳು. ಗಣಪತಿ ಅಂತಂದರೆ ಶಿವಪಾರ್ವತಿಯರ ಪುತ್ರ ಎಂಬುದಾಗಿ ನಾವು ನೋಡ್ತೇವೆ. ಗಣಪತಿಯ ಪೂಜೆ ಮಾಡುವಾಗ ಬ್ರಹ್ಮಚಾರಿಗಳಿಗೆ ಗೌರವ ಕೊಡ್ತೀವಿ. ಅಂದರೆ ಮಕ್ಕಳು, ಗಣಪತಿ ಅಂದರೆ ಮಗು ಇದ್ದಾಗ ಮಕ್ಕಳಿದ್ದ ಹಾಗೆ. ಮಕ್ಕಳಿಗೆ ಅಂದರೆ ಗಣಪತಿಗಳಿಗೆ, ಮುಂದಿನ ತಲೆಮಾರಿನವರಿಗೆ ನಾವು ನಮ್ಮ ಧರ್ಮ ಸಂಸ್ಕೃತಿಯ ಮಾರ್ಗದರ್ಶನ ಮಾಡುವಂತಹದ್ದು ಬಹಳ ಅಗತ್ಯ ಇದೆ. ಎಲ್ಲ ಹಳ್ಳಿಗಳಲ್ಲಿ ಇವತ್ತು ಯಾವ ಪರಿಸ್ಥಿತಿ ಅಂತಂದರೆ, ಎಲ್ಲರೂ ತಮ್ಮ ಊರು, ತಮ್ಮ ದೇವಸ್ಥಾನ, ತಮ್ಮ ಸಂಸ್ಕೃತಿ ಎಲ್ಲ ಬಿಟ್ಟು ಇನ್ನೆಲ್ಲೋ ಹೋಗ್ತಾ ಇದ್ದಾರೆ. ಹೊಸ ತಲೆಮಾರಿನವರೆಲ್ಲರ ಮುಖ ಅಮೇರಿಕಾದ ಕಡೆಗೆ. ಇದರಿಂದ ಏನಾಗ್ತಾ ಇದೆ ಅಂತಂದರೆ, ಹಳ್ಳಿಗಳು ಮುಂದಿನ ತಲೆಮಾರಿನ ಯುವಕ ಯುವತಿಯರು ಇಲ್ಲದೆ ಖಾಲಿ ಆಗ್ತಾ ಇವೆ. ಇದು ಒಂದು ಕಡೆ, ಆದರೆ ಇನ್ನೊಂದು ಕಡೆ ನಗರಗಳು ಅನಾರೋಗ್ಯಕರವಾದ ರೀತಿಯಲ್ಲಿ ಬೆಳವಣಿಗೆ ಹೊಂದ್ತಾ ಇದ್ದಾವೆ. ಒಂದಷ್ಟು ನಗರಗಳ ಬೆಳವಣಿಗೆ ಅನಿವಾರ್ಯ ಅಂತ ಇರ್ಬೋದು, ಆದರೆ ಅತಿ ಆದರೆ ಅದು ಅನಾರೋಗ್ಯಕರ. ಇವತ್ತು ಹಾಗಾಗ್ತಾ ಇದೆ. ಅದರಿಂದ ಮಕ್ಕಳಿಗೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಹಳ್ಳಿ, ನಮ್ಮ ದೇವಸ್ಥಾನ ಇವುಗಳ ಬಗ್ಗೆ ಅಭಿಮಾನ ಹುಟ್ಟಿಸ್ತಕ್ಕಂಥ ಒಂದು ಕೆಲಸ ಮನೆ ಮನೆಗಳಲ್ಲಿ ಆಗದೇ ಇದ್ದರೆ ಮುಂದೆ ಹಳ್ಳಿಗಳಲ್ಲಿರೋ ದೇವಸ್ಥಾನಗಳಿಗೆ ಬಹಳ ಕಷ್ಟ ಇದೆ. ಈಗಾಗಲೇ ಹಳ್ಳಿಗಳಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ಉತ್ಸವ ಮಾಡಲಿಕ್ಕೆ ಜನಗಳಿಲ್ಲ, ದೇವರ ಪಾಲಕಿ ಹೊರಲಿಕ್ಕೆ ಯಾರು ಜನಗಳಿಲ್ಲ, ಆ ಸ್ಥಿತಿ ಇದೆ. ಅದೇ ಉತ್ಸವಗಳು ಕೆಲವು ದೇವಸ್ಥಾನಗಳು ನಿಂತು ಹೋಗಿವೆ. ಮುಂದೆ ಇನ್ನೂ ಅದು ಜಾಸ್ತಿ ಆಗುವಂಥ ಅಪಾಯ ಇದೆ. ಅದಕ್ಕಾಗಿ ಮಕ್ಕಳಿಗೆ ನಾವು ನಮ್ಮ ಧರ್ಮ ಸಂಸ್ಕೃತಿಯ, ನಮ್ಮ ನೆಲದ ಬಗ್ಗೆ ಅಭಿಮಾನವನ್ನು ನಾವು ಬೆಳೆಸ್ತೇ ಇದ್ದರೆ ಮುಂದೆ ಬಹಳ ದುಸ್ಥಿತಿಗೆ ನಾವು ಹೋಗ್ತೇವೆ ಅನ್ನುವಂತ ಕಾಣಿಸ್ತದೆ. ಅದಕ್ಕಾಗಿ ಎಲ್ಲ ತಾಯಿ ತಂದೆಯಂದರಲ್ಲಿ ಕಳಕಳಿ ಅಂತಂದರೆ, ಮುಂದಿನ ತಲೆಮಾರಿನವರಿಗೆ ಈ ಧರ್ಮ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಹುಟ್ಟಿಸುವಂಥ ಒಂದು ಕೆಲಸವನ್ನು ಪ್ರತಿಯೊಂದು ಮನೆಯಲ್ಲೂ ನಾವೆಲ್ಲರೂ ಮಾಡಬೇಕು. ಇನ್ನೊಂದು ಸಂಗತಿ ಅಂತಂದರೆ ದೇವಸ್ಥಾನಗಳ ಬಗ್ಗೆ. ಇಲ್ಲಿ ಅಣ್ಣಪ್ಪ, ಅದು ಅಪ್ಪಣ್ಣ ಹೆಗಡೆಯವರಿದ್ದಾರೆ ಇಲ್ಲಿ. ದೇವಸ್ಥಾನಗಳ ಹೋರಾಟದಲ್ಲಿ ಅವರು ಅನೇಕ ಸಲ ನಮ್ಮ ಜೊತೆ ಬಂದಿದ್ದಾರೆ, ಸಿರ್ಸಿಗೆ ಬಂದಿದ್ದಾರೆ. ದೇವಸ್ಥಾನಗಳು ಸ್ವಾಯತ್ತವಾಗಿರಬೇಕು, ಸರ್ಕಾರೀಕರಣಕ್ಕೆ ಒಳಗಾಗಬಾರ್ದು. ಎಲ್ಲ ಪಕ್ಷಗಳ ಸಹ ಸರ್ಕಾರಗಳು ಕೂಡ ದೇವಸ್ಥಾನಗಳನ್ನು ಸರ್ಕಾರೀಕರಣಗೊಳಿಸುವ ಬಗ್ಗೆ ಕೆಲಸ ಮಾಡ್ತಾನೇ ಇದ್ದಾವೆ. ಅದಕ್ಕೆ ಯಾವ ಪಕ್ಷವೂ ಹೊರತಿಲ್ಲ. ಯಾವ ದೇವಸ್ಥಾನಗಳು ಅನಾದಿ ಕಾಲದಿಂದ ಸರ್ಕಾರದ್ದೇ ಇದ್ದಾವೆಯೋ ಅವುಗಳ ಬಗ್ಗೆ ನಮ್ಮದು ಆಕ್ಷೇಪ ಇಲ್ಲ. ಅನಾದಿ ಕಾಲದಿಂದ ಅಂತಂದರೆ ಹಿಂದೆ ರಾಜರ ಆಡಳಿತ ಇತ್ತು. ನಮ್ಮ ನಮ್ಮ ರಾಜ್ಯ ಪ್ರಸಿದ್ಧವಾಗಿ ಮೈಸೂರು ರಾಜರ ಆಡಳಿತ ಹೆಚ್ಚು ವ್ಯಾಪಕವಾಗಿತ್ತು. ಆ ರಾಜರ ಆಡಳಿತ ಸರ್ಕಾರಕ್ಕೆ ಹಸ್ತಾಂತರಿಸಲ್ಪಟ್ಟಾಗ ದೇವಸ್ಥಾನಗಳು ಕೂಡ ಹಸ್ತಾಂತರಪಡೋದು ಸಹಜ. ಆ ರೀತಿಯಲ್ಲಿ ಹಿಂದಿನಿಂದಲೂ ಸರ್ಕಾರದ್ದೇ ಆಗಿ ಬಂದಿರತಕ್ಕಂಥ ದೇವಸ್ಥಾನಗಳನ್ನು ಸರ್ಕಾರವ ನಡೆಸೋದು ತಪ್ಪಲ್ಲ, ನಡೆಸಲಿ. ಆದರೆ ಭಕ್ತರು ಕಟ್ಟಿರುವ ಮಂದಿರಗಳನ್ನು, ಭಕ್ತರು ಶತಮಾನಗಳಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಮಂದಿರಗಳನ್ನು ಸರ್ಕಾರ ನೋಟಿಫಿಕೇಷನಲ್ಲಿ ಹಾಕ್ಕೊಂಡು ಸರ್ಕಾರಿ ಮುಜರಾಯಿ ಹಾಕ್ಕೊಳ್ಳೋದಿದೆಯಲ್ಲ, ಇದು ಘೋರವಾದ ತಪ್ಪಿದು. ಅದನ್ನು ಎಲ್ಲ ದೇವಸ್ಥಾನಗಳು ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಇದನ್ನು ಹೋರಾಟ ಮಾಡಬೇಕು. ಇವತ್ತು ದೇಶದಲ್ಲೇ ಈ ಸಮಸ್ಯೆ ಇದೆ, ಬರೀ ರಾಜ್ಯದಲ್ಲಿ ಮಾತ್ರ, ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳು ಈ ಸಮಸ್ಯೆ ಇದೆ. ಒಂದು ಸ್ವಲ್ಪ ಕರ್ನಾಟಕದಲ್ಲಿ ಈ ಬಗ್ಗೆ ಪ್ರಯತ್ನಗಳು ಹೆಚ್ಚಿಗೆ ಆಗಿದ್ದಾವೆ, ಹೋರಾಟಗಳು ಹೆಚ್ಚಿಗೆ ಆಗಿದ್ದಾವೆ. ಹಾಗಾಗಿ ಈ ಎರಡು ಸಲ ಹೊಸ ಕಾನೂನು ಬರುವಂಥ ಒಂದು ಪ್ರಯತ್ನ ಆಗಿ ಅನಂತರ ಏನೇನು ಕಾರಣಗಳಿಂದ ಅದು ನ್ಯಾಯಾಲಯದಲ್ಲಿ ವಜಾಗೊಂಡಿತು. ಈಗಲೂ ಅದರ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಯತ್ನ ನಡೀತಲೇ ಇದೆ. ಸರ್ಕಾರಗಳಿಗೆ ದೇವಸ್ಥಾನಗಳ ವಿಷಯದಲ್ಲಿ ಏನೋ ಒಂದು ರೀತಿ ಉದಾಸೀನ ಇರುತ್ತೆ. ಸರ್ಕಾರದ ಖಾತೆಗಳಲ್ಲಿ ಕಟ್ಟಕಡೆಯ ಖಾತೆ ಧರ್ಮದ ಧರ್ಮಾದಾಯ ದತ್ತಿ ಖಾತೆ, ಅಷ್ಟು ಬೇರೆ ದೃಷ್ಟಿಯಿಂದ ಕಡೆಗಣನೆ ಮಾಡ್ತಾರೆ. ಆದರೆ ಸರ್ಕಾರೀಕರಣ ಮಾಡಬೇಕಾದ್ರೆ ಮಾತ್ರ ದೇವಸ್ಥಾನಗಳು ಮೊದಲು ಕಾಣ್ತವೆ. ದೂರ ಬಹಳ ಬೇಸರವಾಗ್ತಕ್ಕಂಥ ಸಂಗತಿ ಇದು. ಹಾಗಾಗಿ ಒಂದು ಸರಿಯಾದ ಕಾನೂನು, ಧರ್ಮಾದಾಯ ಧಾರ್ಮಿಕ ದತ್ತಿ ಕಾನೂನು ಬರುವಾಗ ಆಗಬೇಕು. ದೇವಸ್ಥಾನಗಳ ಸ್ವಾಯತ್ತತೆ ಇರುವ ರೀತಿಯ ಒಂದು ಕಾನೂನು ಬರುವಂಗೆ ಆಗಬೇಕು. ಅವಶ್ಯಕತೆ ಬಂದಾಗ, ಅನ್ಯಾಯಗಳಾದಾಗ, ಸಮಸ್ಯೆಗಳು ತಲೆದೋರಿದಾಗ ಅಧಿಕಾರಿಗಳು ಬಂದು ಅದನ್ನು ಪ್ರವೇಶ ಮಾಡಿ ಸರಿ ಮಾಡೋಕ್ಕೆ ಒಂದು ಆಕ್ಷೇಪ ಇಲ್ಲ. ಅಥವಾ ದೇವಸ್ಥಾನಗಳನ್ನು ಯಾವುದೋ ಒಂದು ಪ್ರಮಾಣದಲ್ಲಿ ಸರ್ಕಾರ ಸಲ್ಲಬೇಕಾದದ್ದು ಸಲ್ಲುವ ಹಾಗೆ ವ್ಯವಸ್ಥೆ ಇಟ್ಟರೆ ಅದು ಕೂಡ ನಮ್ದು ಆಕ್ಷೇಪ ಇಲ್ಲ. ವರ್ಷಕ್ಕೊಮ್ಮೆ ಲೆಕ್ಕಪತ್ರ ಕೇಳ್ತೀರ, ಅದಕ್ಕೂ ಆಕ್ಷೇಪ ಇಲ್ಲ. ಆದರೆ ಸರ್ಕಾರದವರೇ ಆಡಳಿತ ಮಾಡಿ ನೇಮಕ ಮಾಡೋದು, ಸರ್ಕಾರೀಕರಣ ಮಾಡೋದಿದೆಯಲ್ಲ, ಇದು ತುಂಬ ಅನ್ಯಾಯ. ಅದಕ್ಕೆ ನಾವೆಲ್ಲರೂ ಸೇರಿ ವಿರೋಧ ಮಾಡಬೇಕು. ದೇವಸ್ಥಾನ ಸ್ವಾಯತ್ತತೆ ಉಳಿದ್ರೆ ಮಾತ್ರವೇ ದೇವಸ್ಥಾನಗಳಲ್ಲಿ ಧಾರ್ಮಿಕ ಆಚರಣೆ ಸರಿಯಾಗಿ ಉಳ್ಕೊಳ್ತವೆ. ಇಲ್ಲದೆ ಹೋದ ಏನೇನೋ ಆಗ್ತವೆ. ಇದಕ್ಕೆ ನಾವು ಬೇಕಾದಷ್ಟು ಉದಾಹರಣೆ ಇವತ್ತು ಕಾಣ್ತಾ ಇದ್ದೇವೆ.
ಆದ್ದರಿಂದ ಸರ್ಕಾರಗಳು ಈ ಬಗ್ಗೆ ಸರಿಯಾಗಿ ಗಮನ ಹರಿಸ್ಬೇಕು. ಈಗಂತೂ ಚುನಾವಣೆ ಘೋಷಣೆ ಹಂತದಲ್ಲಿದ್ದಾರೆ, ಎಲ್ಲರೂ ಆ ಜ್ವರಕ್ಕೆ ಬಿದ್ದಿದ್ದಾರೆ, ಎಲ್ಲರಿಗೂ ರಾಜಕಾರಣಿಗಳೆಲ್ಲ ಆ ಜ್ವರ ಹತ್ತಿದೆ ಈಗ. ಆದ್ದರಿಂದ ಅವರು ಇಂಥದ್ದೆಲ್ಲ ಹೇಳಿದ್ರೆ ಕೇಳುವಂಥ ಸ್ಥಿತಿಯಲ್ಲಿ ಇದ್ದಾರೆಲ್ಲ ಗೊತ್ತಿಲ್ಲ. ಆದರೂ ಸಹ ಜನಗಳೆಲ್ಲ ಸೇರಿ ಹೇಳಿದ್ರೆ ಕೇಳ್ತಾರೆ. ಅದಕ್ಕೆ ಎಲ್ಲ ದೇವಸ್ಥಾನಗಳು ಕೂಡ ಈ ಹೋರಾಟಕ್ಕೆ ಬೆಂಬಲಿಸಬೇಕು ಅಂಥೇಳಿ ನಮ್ಮ ಕಳಕಳಿ. ಈ ದಿವಸ ಬೆಳಗ್ಗೆನೇ ಬರಬೇಕು ಅಂತ ನಮ್ಮನ್ನು ಕರೆದಿದ್ದರು. ಆದರೆ ಆಗ್ತಾ ಇಲ್ಲೋಪ್ಪ, ಈ ಇಡೀ ದಿವಸದಲ್ಲಿ ಒಂದು ಸಲ ಭೇಟಿ ಕೊಟ್ಟು ಹೋಗ್ತೇವೆ ಅಂತ ಅವ್ರಿಗೆ ಹೇಳಿದೆವು. ತುಂಬ ಒತ್ತಾಯ ಮಾಡಿದರು. ಒಂದು ಮಧ್ಯಾಹ್ನದ ಒಳಗೆ ಬಂದು ತಲುಪಿದರೆ ದೇವರಿಗೆ ಸ್ವತಃ ಮಡಿಯಿಂದ ಒಳಗೆ ಹೋಗಿ ಒಂದು ಅಭಿಷೇಕ ಪೂಜೆ ಎಲ್ಲ ಮಾಡ್ಬೋದು ಅಂಥೇಳಿ ಹೇಳಿಕೊಂಡ್ರು. ಆದರೆ ಅವರು ಸುಮಾರು ಒಂದು ಒಂದು ತಿಂಗಳಿಗಿಂತ ಹೆಚ್ಚು ದಿನಗಳ ಹಿಂದೆ ಇಲ್ಲಿ ಬಂದು ಮಠಕ್ಕೆ ಬಂದಿದ್ದರು. ಆದರೆ ಇವತ್ತಿನ ದಿನದಲ್ಲಿ ಅಂದರೆ ಮಾರ್ಚ್ ಹದಿನಾಲ್ಕನೇ ತಾರೀಕಿಗೆ ನಮ್ಮ ಪರಿಸ್ಥಿತಿ ಏನಿರ್ತದೆ ನಮ್ಗೆ ಆವಾಗಲೇ ಗೊತ್ತಿತ್ತು. ಏನು ಅಂತಂದರೆ, ಶಿಷ್ಯ ಸ್ವೀಕಾರ ಮಹೋತ್ಸವ ನಡೆದು ನಮಗೊಬ್ಬ ಶಿಷ್ಯರು ಬಂದಿರ್ತಾರೆ. ಅವ್ರು ಹೋಗಿ ಹೇಳೋ ಸಮಯದಲ್ಲಿ ಬಂದಿರಲಿಲ್ಲ. ಆದರೆ ನಮಗದು ಗೊತ್ತಿತ್ತು. ಹಾಗಾಗಿ ನಮಗೆ ಅಲ್ಲಿ ವಿಶೇಷವಾದ ಜವಾಬ್ದಾರಿಗಳು ಈಗ ಸಹಜವಾಗಿ ಹೆಚ್ಚಿಗೆ ಆಗಿರ್ತವೆ. ಅದೇ ಕಾರಣದಿಂದಲೇ ನಾವು ಈ ದಿವಸ ಇಡೀ ದಿವಸ ಬರಲಿಕ್ಕೆ ಒಪ್ಪಲಿಲ್ಲ. ಹಾಗಾಗಿ ನಮ್ಮಲ್ಲೂ ಹೊಸ ಗಣಪತಿ ಬಂದಿದ್ದಾರೆ. ಹ್ಞೂ ಆ ಗಣಪತಿಗೆಲ್ಲ ನಾವು ಹೇಳ್ಕೊಡ್ಬೇಕು, ಪಾಠ ಮಾಡಬೇಕು, ಎಲ್ಲ ಮಾಡಬೇಕು. ಆ ಜವಾಬ್ದಾರಿ ಇದೆ. ಅದಕ್ಕೋಸ್ಕರ ನಮ್ಮ ಕಾರ್ಯಕ್ರಮ ಸ್ವಲ್ಪ ಮೊಟಕು ಮಾಡ್ಕೊಂಡು ಬಂದಿದ್ದೇವೆ. ಹಟ್ಟಿಯಂಗಡಿ ದೇವಸ್ಥಾನದ ಮಟ್ಟಿಗೆ ಮತ್ತೆ ಕರೆದಾಗ ಯಾವಾಗ ಬೇಕಾದರೂ ಬರ್ತೇವೆ, ಬರಬೇಕು. ಯಾಕಂದರೆ ಈ ಕ್ಷೇತ್ರ ಬಗ್ಗೆ ಒಂಥರದ ಶ್ರದ್ಧೆ ಭಕ್ತಿ ಇದೆ, ಆ ಸಾನ್ನಿಧ್ಯವೇ ಹಾಗಿದೆ ಅದು. ಅದು ಇವತ್ತಿನ ಕಾರ್ಯಕ್ರಮ ಮೊಟಕು ಮಾಡಿಸ್ಕೊಂಡು ಬಂದಿದ್ದೇವೆ. ಆದರೂ ಸಹ ದೇವರ ದರ್ಶನ ಆಯಿತು, ನಿಮ್ಮೆಲ್ಲರ ಭೇಟಿ ಆಯಿತು, ಭಕ್ತರ ದರ್ಶನ ಆಯಿತು. ಭಗ್ ಭಗವಂತನ ದರ್ಶನ, ಭಕ್ತರ ದರ್ಶನ ಏನು ಭಾಳ ಅಂತರ ಇಲ್ಲ ಅಂತ ಹೇಳ್ತಾರೆ ಮಹಾತ್ಮರು. ಅದಕ್ಕೆ ಭಾಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ದೇವರ ಸಾನ್ನಿಧ್ಯ ಇನ್ನಷ್ಟು ಬೆಳೆದು ಭಕ್ತರಿಗೆ ಅದರಿಂದ ಸಮಾಧಾನ ದೊರೆಯಲಿ, ಶಾಂತಿ ದೊರೆಯಲಿ ಅಂತ ಮತ್ತೊಮ್ಮೆ ಹಾರೈಸಿ ಮಾತಿಗೆ ಪೂರ್ಣ ವಿರಾಮ ಬಿಡ್ತೇವೆ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಶ್ರೀ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್.